Hindu ಪಂಚಾಂಗದ ಪ್ರಕಾರ ಅಮಾವಾಸ್ಯೆ ಅಂತ ಹೇಳಿದ್ರೆ ಆ ಒಂದು ದಿನವನ್ನ ಅಶುಭ ಅಂತಾನೆ ಕರೀತಾರೆ. ಆ ಒಂದು ಅಶುಭ ದಿನದಲ್ಲಿ ಮಕ್ಕಳೇನಾದ್ರೂ ಹುಟ್ಟುಬಿಟ್ರೆ ಕತೆ ಮುಗೀತು. ಅದು ಗಂಡ ಹೆಣ್ಣ, ಗಂಡು ಮಕ್ಕಳು ಹುಟ್ಟಿದ್ರೆ ಹೇಗಿರ್ತಾರೆ, ಹೆಣ್ಣು ಮಕ್ಕಳಾದ್ರೆ ಹೇಗಿರ್ತಾರೆ ಅಂತ ಈಗಲೇ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಹಾಗಾದ್ರೆ ಬನ್ನಿ, ಇವತ್ತಿನ ಈ ಒಂದು ಕಥೆಯಲ್ಲಿ ಅಮಾವಾಸ್ಯೆಯಲ್ಲಿ ಹೆಣ್ಣು ಮಕ್ಕಳು ಹುಟ್ಟಿದ್ರೆ ಅದೃಷ್ಟವ ಅಥವಾ ದುರಾದೃಷ್ಟವ ಅನ್ನುವಂತಹ ವಿಚಾರವನ್ನ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಅಮಾವಾಸ್ಯೆಯನ್ನ ಇಂಗ್ಲಿಷ್ನಲ್ಲಿ ನ್ಯೂ ಮೂನ್ ಅಂತ ಕರೀತಾರೆ. ಇದ್ರ ಬಗ್ಗೆ ಒಬ್ಬೊಬ್ಬರಲ್ಲಿ ಹಲವಾರು ನಂಬಿಕೆಗಳು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಅದು ಸೂರ್ಯ ಮತ್ತು ಚಂದ್ರರಿಗೆ ಸಮಾನ. ಅದಕ್ಕಾಗಿಯೇ ಅಮಾವಾಸ್ಯೆ ದಿನ ಹೆಣ್ಣು ಮಗು ಏನಾದರೂ ಜನಿಸಿದ್ರೆ ಆಕೆಯನ್ನ ತುಂಬಾನೇ ಅದೃಷ್ಟಶಾಲಿ ಅಂತ ಕರೀತಾರೆ. ಜೊತೆಗೆ ಅದೃಷ್ಟ ಲಕ್ಷ್ಮಿ ಅಂತಲೇ ಪರಿಗಣಿಸಲಾಗತ್ತೆ. ಹುಡುಗಿಯ ಮುಖ ಕೂಡ ಸುಂದರವಾಗಿರುತ್ತೆ ಮತ್ತು ಪ್ರಕಾಶಮಾನವಾಗಿರುತ್ತೆ ಅಂತ ನಂಬಲಾಗುತ್ತೆ. ಅಮಾವಾಸ್ಯೆಯ ದಿನ ಜನಿಸಿದಂತಹ ಹುಡುಗಿಯರಿಗೆ ಐಷಾರಾಮಿಯಾಗಿ ಬದುಕಬೇಕು ಅನ್ನುವಂತಹ ಛಲ ಇರುತ್ತೆ. ಅಲ್ಲದೆ ಅವರಿಗೆ ಕೆಲ ವಿಶೇಷವಾದಂತಹ ಯೋಗಗಳು ಕೂಡ ಇರುತ್ತೆ. ಅದು ಅವರ ಬದುಕಲ್ಲಿ ಯಶಸ್ಸು ಬರೋದಕ್ಕೂ ಕೂಡ ಕಾರಣ ಆಗುತ್ತೆ. ಅದರಲ್ಲೂ ಹೆಣ್ಣು ಮಗುವಿಗೆ ಹೆಚ್ಚಿನ ಯೋಗ ಇರುತ್ತೆ ಅಂತಲೇ ಹೇಳ್ಬೋದು. ಅವರು ತಮ್ಮ ಮಾತಿನ ಮೇಲೆ ಸ್ಪಷ್ಟವಾಗಿರ್ತಾರೆ. ಅಷ್ಟೇ ಅಲ್ಲ, ತಮ್ಮ ಮಾತಿನ ಮೂಲಕನೇ ಹಲವಾರು ವಿಚಾರಗಳನ್ನ ಕೂಡ ಹೇಳ್ಬಿಡ್ತಾರೆ. ಆ ಮದುವೆ ಆದಂತಹ ನಂತರ ಅಮಾವಾಸ್ಯೆಯಂದು ಹುಟ್ಟಿರುವಂತಹ ಹೆಣ್ಮಗಳು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸೋದು ಬಹಳ ಮುಖ್ಯ ಅಂತಲೇ ಹೇಳಬಹುದು. ಅಮಾವಾಸ್ಯೆ ದಿನ ಹುಟ್ಟಿದಂತಹ ಹೆಣ್ಣು ಮಗುವಿನ ಮೇಲೆ ಯಾವುದೇ ರೀತಿಯ ಒಂದು ಕೆಟ್ಟ ಪರಿಣಾಮಗಳು ಕೂಡ ಬೀರೋದಿಲ್ಲ ಅಂತಲ್ಲ. ಮೊದಲೇ ಮುಂದಿನ ಪರಿಣಾಮಗಳನ್ನು ಅವರು ತಿಳಿದಿರ್ಬೇಕಾಗತ್ತೆ. ಜೊತೆಗೆ ಎಲ್ಲವೂ ಕೂಡ ಅವರಿಗೆ ಕೆಲವೊಮ್ಮೆ ಕನಸುಗಳ ರೀತಿಯಲ್ಲಿ ಅಥವಾ ಏನಾದರೂ ಒಂದು ಅವಘಡಗಳಾಗೋ ರೀತಿಯಲ್ಲಿ ಸ್ಪಷ್ಟವಾಗಿ ತಿಳಿತಾ ಹೋಗುತ್ತೆ. ಅದರಿಂದ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಅವರ ಬಗ್ಗೆ ಅಶುಭವಾಗಿ ಮಾತನಾಡೋದು ಒಳ್ಳೆಯದಲ್ಲ. ಮೊದಲೇ ಹೇಳ್ದಾಗೆ ಮದುವೆಯ ನಂತರ ಗಂಡ ಮತ್ತೆ ಹೆಂಡತಿ ನಡುವೆ ಕೆಲವೊಂದು ಭಿನ್ನಾಭಿಪ್ರಾಯಗಳು ಕೂಡ ಬರಬಹುದು ಅಂತಲೇ ಹೇಳ್ಬೋದು. ಆದರೆ ಅದನ್ನು ಶಾಂತಿಯಿಂದ ನಿಭಾಯಿಸ್ಕೊಂಡು ಹೋಗಬಹುದು. ಮಾತಿನ ಮೇಲೆ ಹಿಡಿತಾ ಇರೋದ್ರಿಂದ ಇದೆಲ್ಲದಕ್ಕೂ ಕೂಡ ಪರಿಹಾರ ಕೂಡ ಸಿಗಬಹುದು. ಹಾಗೆ ಅವರ ಬದುಕಲ್ಲಿ ಉಂಟಾಗುವಂತಹ ತೊಂದರೆಗಳಿಗೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ಅವರ ನಕಾರಾತ್ಮಕ ಆಲೋಚನೆಗಳು ಅಂತಲೇ ಹೇಳ ಹೇಳಲಾಗುತ್ತೆ. ಅಮಾವಾಸ್ಯೆ ದಿನ ಜನಿಸಿದವರು ಸಕಾರಾತ್ಮಕವಾಗಿ ಅಂದರೆ ಪಾಸಿಟಿವ್ ಆಗಿ ಯೋಚಿಸಿ ಮುಂದೆ ಹೋಗಿದ್ದೇ ಆದರೆ ಜೀವನದಲ್ಲಿ ಅವರು ಯಶಸ್ಸನ್ನು ಗಳಿಸ್ತಾರೆ. ಜೊತೆಗೆ ಅವರ ಒಂದು ಯಶಸ್ಸನ್ನು ತಡೆಯೋದಕ್ಕೆ ಯಾರಿಂದನೂ ಕೂಡ ಸಾಧ್ಯ ಆಗಲ್ಲ. ಇವರು ಹುಣ್ಣಿಮೆಗೂ ಮುನ್ನ ಹೊಸ ವಾಹನವನ್ನು ಖರೀದಿ ಮಾಡಬೇಕಾಗತ್ತೆ. ಅಮಾವಾಸ್ಯೆಯಂದು ಜನಿಸಿದಂತಹ ಹೆಚ್ಚಿನ ಜನರು ಸಾಕಷ್ಟು ಮೌನವಾಗಿರಬೇಕು ಅಂತಾನೆ ಹೇಳಾಗತ್ತೆ. ಮಾತುಗಳೇ ಅವರಿಗೆ ತೊಂದರೆ ಆಗುತ್ತೆ. ಇದ್ದದನ್ನು ಇದ್ದ ಹಾಗೆ ಹೇಳುವಂಥದ್ದು, ಬೇರೆಯವರಿಗೆ ಬೇಸರ ಆಗುತ್ತೋ ಇಲ್ವೋ ಅನ್ನುವಂಥ ರೀತಿಯಲ್ಲಿ ಅವರು ಮಾತನಾಡುವಂಥದ್ದು ಇದೆಯಲ್ಲ, ಅದು ಅವರಿಗೆ ತೊಂದರೆಯನ್ನು ತಂದೊಡುತ್ತೆ ಅಂತ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತೆ. ಅಮಾವಾಸ್ಯೆ ದಿನ ಜನಿಸಿದವರು ಜೀವನದಲ್ಲಿ ಖಿನ್ನತೆ ಮತ್ತು ಮಾನಸಿಕ ಆತಂಕವನ್ನು ಎದುರಿಸಬೇಕಾಗತ್ತೆ. ಯಾವುದೇ ಸಣ್ಣ ಪುಟ್ಟ ವಿಷಯಗಳಿಗೂ ಕೂಡ ಅವರು ತುಂಬಾನೇ ಯೋಚನೆ ಮಾಡ್ತಾರೆ, ಅದನ್ನು ತುಂಬ ದೀರ್ಘವಾಗಿ ತೆಗೆದುಕೊಳ್ತಾರೆ. ಆ ಒಂದು ವಿಚಾರವನ್ನು ಅವರು ಅಲ್ಲಿಗೆ ಬಿಟ್ಟಿದ್ದೆ ಆದರೆ ಆ ಒಂದು ಖಿನ್ನತೆ ಅಥವಾ ಮಾನಸಿಕ ಆತಂಕದಿಂದ ಅವರು ಹೊರಗೆ ಬರಬಹುದು. ಪ್ರತಿದಿನ ಇವರು ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಲೇಬೇಕು. ಈ ಜನರು ಕಲಿಕೆಯಲ್ಲಿ ಕೆಲವು ಸಮಸ್ಯೆ ಅಂದರೆ ಕಾಲೇಜ್ ಅಥವಾ ಸ್ಕೂಲ್ ಡೇಸಲ್ಲಿ ಒಂದಷ್ಟು ಸಮಸ್ಯೆಗಳನ್ನು ಎದುರಿಸ್ತಾರೆ. ಶೈಕ್ಷಣಿಕವಾಗಿ ಏನೋ ಅಷ್ಟೊಂದು ಪ್ರಕಾಶಮಾನವಾಗಿರೋದಿಲ್ಲ, ಅಂದರೆ ಅವರ ಫ್ಯೂಚರೇನಷ್ಟು ಎಜುಕೇಷನಲ್ಲಿ ಅಷ್ಟೊಂದು ಬ್ರೈಟ್ನೆಸ್ ಇರೋದಿಲ್ಲ, ಆದರೆ ಬುದ್ಧಿವಂತರು ಕೂಡ ಆಗಿರೋದಿಲ್ಲ, ಬಟ್ ಹೆಚ್ಚು ಕಲಾತ್ಮಕ ಮತ್ತು ಸೃಜನಶೀಲರಾಗಿರ್ತಾರೆ. ಅವರು ತಮ್ಮ ವೃತ್ತಿ ಜೀವನವನ್ನು ಯಶಸ್ವಿಯಾಗಿ ನಿಭಾಯಿಸ್ತಾರೆ, ಅದರಲ್ಲಿ ಯಶಸ್ಸನ್ನು ಕೂಡ ಕಾಣ್ತಾರೆ. ಅಮಾವಾಸ್ಯೆಯ ದುಷ್ಪರಿಣಾಮವನ್ನು ತೊಡೆದು ಹಾಕೋದಕ್ಕೆ ಅಂತ ಅವರು ಚಂದ್ರ ಮತ್ತು ಗುರುಗ್ರಹದ ಪರಿಹಾರಗಳನ್ನು ಮಾಡ್ಕೋಬೇಕಾಗತ್ತೆ. ಅಮಾವಾಸ್ಯೆಯು ದುರ್ಗಾದೇವಿಯ ಆವಾಹನೆಯ ದಿನ ಆಗಿದೆ. ಅನೇಕ ಹುಡುಗಿಯರು ಜೊತೆಗೆ ಹುಡುಗರು ಕೂಡ ಅಮಾವಾಸ್ಯೆಯಿಂದ ಜನಿಸ್ತಾರೆ. ಅದು ಕೆಟ್ಟದ್ದು ಅಂತ ಹೇಳೋದಕ್ಕೂ ಆಗಲ್ಲ, ಯಾಕಂದರೆ ಅದು ಕೆಟ್ಟದಲ್ವೇ ಅಲ್ಲ. ಇವರನ್ನ ನೀವು ದುರ್ಗಾದೇವಿಯ ಆಶೀರ್ವಾದದ ಫಲ ಅಂತ ಹೇಳ್ಬೋದಾಗಿದೆ. ಅಮಾವಾಸ್ಯೆಯಲ್ಲಿ ಹುಟ್ಟಿರುವಂಥವರು ಹೆಚ್ಚಾಗಿ ದುರ್ಗಾದೇವಿಯ ಆಶೀರ್ವಾದದಿಂದನೇ ಹುಟ್ಟಿರ್ತಾರೆ ಅನ್ನುವಂತಹ ಒಂದು ಪ್ರತೀತಿ ಕೂಡ ಇದೆ, ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ಹೇಳಲಾಗುತ್ತೆ. ಸೊ ಈ ಒಂದು ಕಾರಣಕ್ಕಾಗಿ ಅಮಾವಾಸ್ಯೆಯಲ್ಲಿ ಹೆಣ್ಣು ಮಕ್ಕಳೇನಾದರೂ ಹುಟ್ಟಿದ್ದೇ ಆದರೆ ಅದನ್ನು ಶುಭ ಅಂತಲೇ ಪರಿಗಣಿಸಲಾಗತ್ತೆ. ಮ ಹೆಣ್ಣು ಹುಟ್ಟಿದ್ದೇ ಆದರೆ ಅವರ ತಂದೆ ಮನೆಗಿಂತ ಅವರು ಹೋದ ಮನೆಗೆ, ಅಂದರೆ ಗಂಡನ ಮನೆಗೆ ತುಂಬ ಶುಭದಾಯಕವಾದಂತಹ ಫಲವನ್ನು ಅವರು ಕೊಡ್ತಾರೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಹೆಣ್ಣು ಮಗು ಅಮಾವಾಸ್ಯೆಯಂದು ಹುಟ್ಟಿದ್ರೆ ಅದು ಶುಭ ಅಂತಲೇ ಪರಿಗಣಿಸಲಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಂಡು ಮಗು ಅಮಾವಾಸ್ಯೆಯಲ್ಲಿ ಹುಟ್ಟಬಹುದಾ? ಗಂಡು ಮಗು ಹುಣ್ಣಿಮೆಯನ್ನು ಹುಟ್ಟಿದ್ರೆ ಏನೆಲ್ಲ ಪ್ರಯೋಜನಗಳು ಹಾಗೆ ಶುಭ ಫಲಗಳು ಇದೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀವಿ.